ಎಲ್ಲರಿಗೂ ನಮಸ್ಕಾರ. Jdr jyothi vlogsಗೆ ಸ್ವಾಗತ. ಇವತ್ತು ನಾನು ಘೀ ರೈಸ್ ರೆಸಿಪಿ ಮಾಡ್ತಾಯಿದ್ದೀನಿ. ಹೇಗೆ ಮಾಡೋದು ಅಂತ ನೋಡೋಣ ಬನ್ನಿ. ಮೊದಲಿಗೆ ಬೇಕಾಗಿರೋ ಪದಾರ್ಥಗಳು: ಅಕ್ಕಿ 2.5 ಲೋಟ, ಕಾಯಿ ಹಾಲು, ತುಪ್ಪ, ಎಣ್ಣೆ, ಬಾತೆಲೆ, ಬಾತ್ ಮೊಗ್ಗು, ಬಡಿಶೇಪು ಮತ್ತು ಸ್ಟಾರ್ ಹೂವು, ಕಲ್ಲುಹೂವು, ಕಸ್ತೂರಿ ಮೇಥಿ, ಶುಂಠಿ ಬೆಳ್ಳುಳ್ಳಿ ಪೇಸ್ಟು, ರುಚಿಗೆ ಉಪ್ಪು, ಗೋಡಂಬಿ, ಪುದೀನ ಸೊಪ್ಪು, ಕೊತ್ತಂಬರಿ ಸೊಪ್ಪು, ಮೆಂತ್ಯ ಸೊಪ್ಪು ಮೂರು ತೊಳೆದಿಟ್ಕೊಂಡು ಕಟ್ ಮಾಡಿ ಇಟ್ಕೊಂಡಿದ್ದೀನಿ. ಒಂದು 7 ಹಸಿರು ಮೆಣಸಿನ್ಕಾಯಿ, 3 ಈರುಳ್ಳಿ. ಈಗ ಮೊದಲಿಗೆ ಒಲೆ ಹಚ್ಚಿ ಒಂದು ಕುಕ್ಕರ್ ಇಟ್ಕೊತಾ ಇದ್ದೀನಿ. ಕುಕ್ಕರ್ಗೆ ಒಂದು 2 ಟೇಬಲ್ ಸ್ಪೂನ್ ಎಣ್ಣೆ, ಒಂದು 2 ಟೇಬಲ್ ಸ್ಪೂನ್ ತುಪ್ಪ, ಬಾತ್ ಐಟಮ್ಸು ಮತ್ತು ಹಸಿಮೆಣ್ಸಿನ್ಕಾಯಿ ಇಷ್ಟನ್ನು ಹಾಕಿ ಬಾಡಿಸ್ಕೊತಾ ಇದ್ದೀನಿ. ಈಗ ಇದು ಬಾಡಿಸ್ಕೊಂಡು ಮತ್ತು ಗೋಡಂಬಿ ಹಾಕ್ಕೊಂಡು ಒಂದು ಸರಿ ಬಾಡಿಸ್ಕೊತೀನಿ. ಈಗ ಗೋಡಂಬಿ ಸ್ವಲ್ಪ ಕಲರ್ ಬರಲಿ, ಜಾಸ್ತಿ ಏನು ಬೇಡ. ಸ್ವಲ್ಪ ಕಲರ್ ಬಂದಿದ್ದೆ ಈರುಳ್ಳಿ ಹಾಕ್ಕೊತಾ ಇದ್ದೀನಿ. ಈರುಳ್ಳಿನೂ ಅಷ್ಟೇ ನೀಟಾಗಿ ಬಾಡಿಸ್ಕೊತಾ ಇದ್ದೀನಿ. ನೀಟಾಗಿ ಬಾಡಿಸ್ಕೋಬೇಕು. ಈಗ ಬಾಡ್ಸಾದ ತಕ್ಷಣ ಸೊಪ್ಪು ಹಾಕ್ಕೊತಾ ಇದ್ದೀನಿ. 3 ಸೊಪ್ಪನ್ನು ತೊಳೆದಿಟ್ಕೊಂಡಿದ್ದೆ, ಸಣ್ಣ ಕಟ್ ಮಾಡಿ ಇಟ್ಕೊಬೇಕು. ಈಗ ಸೊಪ್ಪು ಅಷ್ಟೇ, ಸೊಪ್ಪೆಲ್ಲ ಹಾಕಿ ನೀಟಾಗಿ ಮಿಕ್ಸ್ ಮಾಡ್ಕೊಳ್ಳೋಣ. ನೋಡಿ, ಹಸಿ ವಾಸನೆ ಹೋಗೋ ಥರ ನೀಟಾಗಿ ಮಿಕ್ಸ್ ಮಾಡ್ಕೋಬೇಕು. ಈಗ ಮಿಕ್ಸ್ ಆಗ್ತಿದ್ದಂಗೆ ತೆಂಗಿನಕಾಯಲ್ಲಿ ರುಬ್ಬಿ ಹಾಲು ತೆಗೆದಿದ್ದೆ, ಹಾಗಾಗಿ ತೆಂಗಿನಕಾಯಿ ಹಾಲು ಹಾಕ್ಕೊತಾ ಇದ್ದೀನಿ. ತೆಂಗಿನಕಾಯಿ ಹಾಲಿಲ್ಲ ಅಂದರೆ ಮಾಮೂಲಿ ಹಾಲನ್ನೇ, ಕುಡಿಯೋ ಹಾಲನ್ನೇ ಹಾಕ್ಕೋಬೋದು. ತೆಂಗಿನಕಾಯಿ ಹಾಲು ಹಾಕಿದ್ರೆ ತುಂಬ ಚೆನ್ನಾಗಿರುತ್ತೆ. ಈಗ ಕುದಿಯೋಕೆ ಬಿಟ್ಟಿದ್ದೆ. ಈಗ ಕುದ್ದಾದಮೇಲೆ ಅಕ್ಕಿ ಹಾಕ್ಕೊತಾ ಇದ್ದೀನಿ. ತೊಳೆದಿಟ್ಕೊಂಡಿರ್ಬೇಕು ಅಕ್ಕಿನ, ತೊಳೆದೇ ಹಾಗೆ ಹಾಕಿದ್ರೆ ತಳ ಹಿಡಿಯುತ್ತೆ. ಈಗ ಅಕ್ಕಿ ಮಿಕ್ಸ್ ಮಾಡಿಕೊಂಡು ಒಂದು 2 ನಿಮಿಷ ಕುದಿಸ್ಕೊಳ್ಳೋಣ ಪ್ಲೇಟ್ ಮುಚ್ಚಿ. ಈಗ ಕುದ್ದಿದೆ. ಈಗ ಕುದ್ದಾದಮೇಲೆ ಯಾವ ಲೋಟದಲ್ಲಿ ಅಕ್ಕಿನ ತೊಗೊಂಡಿದ್ದೀನಿ, ಆ ಲೋಟದಲ್ಲಿ ನೀರು ಹಾಕ್ಕೊತಾ ಇದ್ದೀನಿ. ಇದರಲ್ಲಿ 2.5 ಲೋಟ ಅಕ್ಕಿ ತೊಗೊಂಡಿದ್ದೀನಿ. ಈಗ 5 ಲೋಟ ನೀರು ಹಾಕ್ಕೊತಾ ಇದ್ದೀನಿ. ಈಗ ನೀರೆಲ್ಲ ಮಿಕ್ಸ್ ಮಾಡಿಬಿಟ್ಟು ಒಂದು 2 ವಿಸಲ್ ಕೂಗಿಸ್ಕೊಬೇಕು. ವಿಸಲ್ ಮುಚ್ಚಿ, ಪ್ಲೇಟ್ ಮುಚ್ಚಿ ವಿಸಲ್ ಕೂಗಿಸ್ಕೊಳ್ಳೋಣ. 2 ವಿಸಲ್ ಸಾಕು, ಜಾಸ್ತಿ ಬೇಡ. 2 ವಿಸಲ್ ಆಯಿತು. ಈಗ ನೋಡಿ ವಿಸಲ್ ಆಗಿದೆ. ಆರಿದ ಮೇಲೆ ಕುಕ್ಕರ್ ಮುಚ್ಚಳ ತೆಗೆದು ನೋಡೋಣ ಹೇಗಾಗಿದೆ ಅಂತ. ಉಡಿ ಉಡಿಯಾಗಿ ಚೆನ್ನಾಗಾಗಿದೆ ಅಲ್ವಾ? ನೋಡಿ, ಈ ಥರ ಮಾಡ್ಕೊಬೇಕು. ನೀಟಾಗಿ ಮಿಕ್ಸ್ ಮಾಡ್ಕೋಬೇಕು ಕುಕ್ಕರ್ ಮುಚ್ಚಳ ತೆಗೆದ್ಮೇಲೆ. ನೋಡಿ, ಚೆನ್ನಾಗಿ ಕಾಣ್ತಾ ಇದೆ. ಚಿಕನ್ ಚಾಪ್ಸು ಫ್ರೈ ಎಲ್ಲ ತುಂಬ ಚೆನ್ನಾಗಿರುತ್ತೆ ಇದ್ರ ಜೊತೆಗೆ. ಈಗ ಸರ್ವ್ ಮಾಡ್ಕೊಂಡಿದ್ದೀನಿ, ಬನ್ನಿ ಸರ್ವ್ ಮಾಡ್ಕೊಳ್ಳೋಣ. ನೋಡಿ ಎಷ್ಟು ಚೆನ್ನಾಗಿ ಕಾಣ್ತಾ ಇದೆ. ನಾನು ಚಿಕನ್ ಫ್ರೈ ಮಾಡಿದ್ದೆ, ಹಾಗಾಗಿ ಚಿಕನ್ ಫ್ರೈ ಜೊತೆ ಸರ್ವ್ ಮಾಡ್ಕೊಂಡಿದ್ದೀನಿ. ಹೇಗಿದೆ ಅಂತ ನೋಡಿ, ತುಂಬ ಚೆನ್ನಾಗಿ ಕಾಣ್ತಾ ಇದೆ ಅಲ್ವಾ? ನಮ್ಮ ಹುಡುಗಿ ಟೇಸ್ಟ್ ಮಾಡಿ ಹೇಳ್ತಾಳೆ ಹೇಗಿದೆ ಅಂತ. ಅವಳಿಗಂತೂ ತುಂಬ ಇಷ್ಟ ಘೀ ರೈಸ್ ಅಂದರೆ. ಈ ರೆಸಿಪಿನ ನೀವು ಮನೇಲಿ ಒಮ್ಮೆ ಟ್ರೈ ಮಾಡಿ ಹೇಗಿದೆ ಅಂತ ಕಮೆಂಟ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ, ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ. ಎಲ್ಲರಿಗೂ ಧನ್ಯವಾದಗಳು.